ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ ಮತ್ತು ಸ್ನೇಹಿತರೆ, ಕನ್ನಡ ಭಾಷೆಯಲ್ಲಿ ಇನ್ನೂ ಒಂದು ವಿಡಿಯೋ, ಕೆಲವೊಂದು ಮುಖ್ಯ ವಿಷಯಗಳು ಅಲ್ಲಾಹನ ಬಗ್ಗೆ, ದೇವರ ನಂಬಿಕೆ ಬಗ್ಗೆ ಒಂದೆರಡು ವಿಷಯ ನಾವು ಕಲಿಯೋಣ. ಈ ಲೋಕದ ವಸ್ತುಗಳನ್ನು ಸೃಷ್ಟಿ ಮಾಡಿ ಮತ್ತೆ ನಾಶ ಮಾಡೋನು ಯಾರು? ಇದು ಒಂದು ಪ್ರಶ್ನೆ. ಈ ಲೋಕದಲ್ಲಿ ಇರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಯಾರು ಸೃಷ್ಟಿ ಮಾಡಿದಾರ ಮತ್ತೆ ಅದು ನಾಶವಾಗುತ್ತಾ? ಅದಕ್ಕೆ ಉತ್ತರ, ಅದಕ್ಕೆ ಆನ್ಸರ್ ಏನಂತಂದ್ರೆ ಅಲ್ಲಾಹ್ ರಬ್ಬುಲ್ ಆಲಮೀನ್. ದೇವರು ಅಲ್ಲಾಹ್ ಅಂತ ನಾವು ಹೇಳ್ತೀವಲ್ಲ, ಅವನೊಬ್ಬನೇ ಪ್ರತಿಯೊಂದು ವಸ್ತುಗಳನ್ನು ಈ ಭೂಮಿ ಮೇಲೆ, ಈ ಪ್ರಪಂಚದಲ್ಲಿ, ಈ ಲೋಕದಲ್ಲಿ ಅವನೇ ಸೃಷ್ಟಿ ಮಾಡಿರೋದು ಮತ್ತೆ ಅವನೇ ನಾಶ ಮಾಡುತ್ತಾನೆ. ಇದರಲ್ಲಿ ನಮಗೆ ಕಲಿಯೋಕ್ಕೆ ಅವಕಾಶ ಅಥವಾ ಅರ್ಥ ಮಾಡ್ಕೊಳ್ಳೋಕ್ಕೆ ಮುಖ್ಯವಾಗಿ ಏನಿದೆ ಅಂತಂದ್ರೆ, ಒಂದು ದೇವರು ಒಬ್ಬನೇ ಪ್ರತಿಯೊಂದು ವಸ್ತುಗಳನ್ನು ಸೃಷ್ಟಿ ಮಾಡಿದ್ದಾನೆ ಒಂದು. ಇನ್ನೊಂದು, ಈ ಯಾವ್ಯಾವ ವಸ್ತುಗಳು ಇದೆ ಈ ಲೋಕದಲ್ಲಿ, ಏನೇನಿದೆ ಅವೆಲ್ಲದಕ್ಕೆ ಒಂದು ಕೊನೆಯದಾಗಿ ಅಂತಿಮ ದಿನ ಅಂತ ಇರುತ್ತೆ. ಅದಕ್ಕೆ ನಾವು ಕಿಯಾಮತ್ ಅಂತ ಹೇಳ್ತೀವಿ, ವಿಚಾರ ದಿನ, ಅಂತ್ಯ ದಿನ ಅಥವಾ ಪ್ರಳಯ ಕಾಲ ಅಂತ ಹೇಳ್ತೀವಿ. ಸೊ ಅದಕ್ಕೆ ಯಾವುದು ಶಾಶ್ವತವಾಗಿ ಇರುವುದಿಲ್ಲ. ದೇವರು ಅಲ್ಲಾಹ್ ಅಂತ ನಾವು ನಂಬಿಕೆ ಮಾಡ್ತೀವಲ್ಲ, ಆ ಸರ್ವಶಕ್ತನಾದ ಅಲ್ಲಾಹನೇ ಎಲ್ಲ ವಸ್ತುಗಳನ್ನು, ಎಲ್ಲ ಜೀವಿಗಳನ್ನು ಅವನೇ ಸೃಷ್ಟಿ ಮಾಡಿದಾನ. ಮತ್ತೆ ಒಂದು ಕಾಲ ಬರುತ್ತೆ, ಅದೆಲ್ಲ ನಾಶವಾಗುತ್ತೆ. ಇದರಲ್ಲಿ ನಮಗೆ ಒಂದು ಭರವಸೆ, ಒಂದು ನಂಬಿಕೆ ಅಥವಾ ಒಂದು ದೊಡ್ಡ ಪಾಠ ಏನಿದೆ ಅಂತ ಕಲಿಯಕ್ಕೆ, ಪ್ರತಿಯೊಂದು ವಸ್ತು ನಾಶವಾಗುತ್ತೆ, ಯಾವುದು ಶಾಶ್ವತ ಅಲ್ಲ. ನಮ್ಮ ಶತ್ರುಗಳು ಇರ್ಬೋದು ಅಥವಾ ನಮ್ಮ ಸಮಸ್ಯೆಗಳು ಇರ್ಬೋದು, ನಮ್ಮ ಇನ್ನ ಅನೇಕ ಬೇರೆ ಬೇರೆ ನಮ್ಮಲ್ಲಿ ಏನಾದರೂ ಸಮಸ್ಯೆಗಳು ಇರ್ಬೋದು ಅಥವಾ ಈ ವಸ್ತುಗಳು ಇರ್ಬೋದು, ನಮ್ಮ ಮೇಲೆ ಯಾರಾದರೂ ದಬ್ಬಾಳಿಕೆ ಮಾಡ್ತವ್ರು ಜನ ಇರ್ಬೋದು ಅಥವಾ ನಮಗೆ ತೊಂದರೆ ಕೊಡ್ತಕ್ಕಂಥ ಜನ ಇರ್ಬೋದು. ಇವರೆಲ್ಲರೂ ಅಥವಾ ಅದ್ರ ಜೊತೆ ನಾವು ಮತ್ತೆ ನಮ್ಮ ಸಂಪತ್ತು, ನಮ್ಮಲ್ಲಿ ಇರ್ತಕ್ಕಂಥ ಹೆಸರು, ನಮ್ಮಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ವಸ್ತುಗಳು, ನಮ್ಮ ಜೊತೆ ಇರ್ತಕ್ಕಂಥ ಪ್ರತಿಯೊಂದು ಆಸ್ತಿ ಸಂಪತ್ತು, ನಮ್ಮ ಹೆಸರು, ಇವೆಲ್ಲ ಶಾಶ್ವತವಲ್ಲ. ಪ್ರತಿಯೊಂದು ವಸ್ತು ನಾಶವಾಗುತ್ತೆ. ಅದಕ್ಕೆ ನಮಗೆ ಇದರಲ್ಲಿ ಯಾವುದೇ ರೀತಿಯಾದ ಅಹಂಕಾರನೂ ಇರಬಾರ್ದು. ಅದೇ ರೀತಿ ನಮಗೆ ಯಾವುದೇ ರೀತಿಯಾದ ಅದರಲ್ಲಿ ಆ ಅಪನಂಬಿಕೆ ಅಥವಾ ನಮ್ಮ ನಾವು ಬಹಳ ಅದ್ರ ಬಗ್ಗೆ ಯೋಚನೆ ಮಾಡಿ ಇದು ಸಮಸ್ಯೆ ಹಿಂಗೆ ಇರುತ್ತಲ್ಲ, ಈ ಸಮಸ್ಯೆ, ಈ ಅನಾರೋಗ್ಯ ಅಥವಾ ನಮ್ಮಲ್ಲಿ ಇರ್ತಕ್ಕಂಥ ಈ ತೊಂದರೆ ಇದೇ ರೀತಿ ಇರುತ್ತಂತ ಭಯ ಬೀಳೋದು ಕೂಡ ಅವಸರ ಇಲ್ಲ. ಯಾಕಂದ್ರೆ ಪ್ರತಿಯೊಂದು ತಾತ್ಕಾಲಿಕ, ಪ್ರತಿಯೊಂದು ನಾಶವಾಗುತ್ತೆ. ಅಲ್ಲಾಹನು ಪ್ರತಿಯೊಂದು ಸೃಷ್ಟಿ ಮಾಡಿದನ, ಮತ್ತೆ ಪ್ರತಿಯೊಂದಕ್ಕೆ ಒಂದು ಕಾಲ ಇರುತ್ತೆ, ಅದು ನಾಶವಾಗುತ್ತೆ. ಈ ಲೋಕದ ವಸ್ತುಗಳನ್ನು ಸೃಷ್ಟಿ ಮಾಡೋನು ಮತ್ತೆ ನಾಶ ಮಾಡೋನು ಅಲ್ಲಾಹನ ಒಬ್ಬನೇ. ಇದು ನಾವು ಕೂಡ ಅರ್ಥ ಮಾಡ್ಕೋಬೇಕು, ಮತ್ತೆ ನಮ್ಮ ಮಕ್ಕಳಿಗೇನು ನಾವು ಇದು ಕಲಿಸಬೇಕು. ಮತ್ತೆ ಇದು ಒಬ್ಬ ವ್ಯಕ್ತಿ ಮುಸಲ್ಮಾನ್ ಆಗ್ಬೇಕಂತಂದ್ರೆ ಇದು ಒಂದು ಮುಖ್ಯ ನಂಬಿಕೆ. ಈ ಪ್ರಪಂಚದಲ್ಲಿ ಏನೇನಿದೆ ಎಲ್ಲಾ ದೇವರನ್ನೇ ಸೃಷ್ಟಿ ಮಾಡಿದನು. ಕೆಲವೊಂದು ಕೆಟ್ಟ ವಸ್ತುಗಳು ಇರ್ಬೋದು, ಆದ್ರೂ ಅದು ದೇವರೇ ಸೃಷ್ಟಿ ಮಾಡಿದನ, ಅದು ನಮ್ಮ ಪರೀಕ್ಷೆಗೆ. ಕೆಲವರು ಕೇಳ್ಬೋದು, ಈಗ ದೇವರು ಎಲ್ಲ ಸೃಷ್ಟಿ ಮಾಡಿದನ ಅಂತಂದ್ರೆ ಆ ವಿಷ ಇದೆ ಅಥವಾ ಸರಾಯಿ ಇದೆ ಅಥವಾ ಇನ್ನ ಬೇರೆ ಬೇರೆ ಕೆಟ್ಟ ವಸ್ತುಗಳು ಇದಾವ, ಅದು ಉಪಯೋಗಿಸೋದು ಅಥವಾ ಅದರ ಹತ್ರ ಹೋಗೋದು ತಪ್ಪು ಅಂತ ಹೇಳ್ತೀವಿ ನಾವು, ನಿಷೇಧಿಸಲಾಗಿದೆ ಅಂತ. ಆದ್ರೂ ಆ ದೇವರನ್ನೇ ಸೃಷ್ಟಿ ಮಾಡಿದನ. ಒಳ್ಳೆಯದು ಸೃಷ್ಟಿ ಮಾಡಿರೋದು ನಮ್ಮ ಅನುಕೂಲಕ್ಕಾಗಿ, ಕೆಟ್ಟದ್ದು ಸೃಷ್ಟಿ ಮಾಡಿ
ನಮ್ಮ ಪರೀಕ್ಷೆಗಾಗಿ. ಕೆಟ್ಟದ್ದು ಸೃಷ್ಟಿ ಮಾಡಿ ನಮ್ಮ ಮುಂದೆ ಇಟ್ಟು ನಾವು ದೇವರ ಮಾತು ಕೇಳಿ ಅದರ ಮೇಲೆ ನಾವು ಪಾಲನೆ ಮಾಡ್ತೀವ ಅಥವಾ ಅದರದ್ದು ಆಕರ್ಷಣೆಯಿಂದ ಅದರಿಂದ ನಾವು ನೋಡಿ ಆ ಕೆಟ್ಟ ವಸ್ತು ಉಪಯೋಗಿಸ್ತೀವಿ ಮತ್ತು ದೇವರನ್ನ ನಾವು ಪಾಲನೆ ಮಾಡಲ್ಲ ಮಾತು ಅಂತ ನಮ್ಮ ಪರೀಕ್ಷೆಗೆ ಅದು ದೇವರು ಸೃಷ್ಟಿ ಮಾಡಿದನ. ಅದೇ ರೀತಿ ಏಕಾಂಗಿಯಾಗಿ ಅವನೇ ಇಡೀ ಲೋಕವನ್ನು ಸೃಷ್ಟಿಸಿದನ ಅಥವಾ ಅವನ ಜೊತೆಗೆ ಯಾರಾದರೂ ಪಾಲುದಾರ ಇದ್ದಾರೆ? ಇದಕ್ಕೆ ಉತ್ತರ ಏನಂತಂದರೆ, ಅವನಿಗೆ ಯಾರೂ ಪಾಲುದಾರರು ಶರೀಕಿಲ್ಲ. ಎಲ್ಲರೂ ಅವನು ಬಂದವರು ಮತ್ತು ಅವನಿಂದಲೇ ಸೃಷ್ಟಿಪಟ್ಟರು. ಅವನೇ ಒಬ್ಬನೇ ಇಡೀ ಜಗತ್ತನ್ನು ಸೃಷ್ಟಿಸಿದನು. ಅವನಿಗೆ ಯಾವುದೇ ರೀತಿಯಾದ ಸಹಕಾರ ಮಾಡೋರು ಮತ್ತು ಯಾವುದೇ ರೀತಿಯಾದ ಪಾಲುದಾರರು ಇಲ್ಲ. ದೇವರು ಒಬ್ಬನೇ ಪ್ರತಿಯೊಂದು ವಸ್ತುಕ್ಕೆ ಸೃಷ್ಟಿ ಮಾಡಿದನ. ಮತ್ತು ಅವನೊಬ್ಬನೇ ಈ ಇಡೀ ಪ್ರಪಂಚಕ್ಕೆ ಅವನು ಸರ್ವಶಕ್ತನಾದ ಅವನ ಶಕ್ತಿಯಿಂದ ಎಲ್ಲ ಸೃಷ್ಟಿ ಮಾಡಿದನ. ಯಾರು ಅವನಿಗೆ ಸಹಾಯ ಮಾಡೋರು, ಯಾರು ಅವನಿಗೆ ಪಾಲುದಾರರು ಇಲ್ಲ. ಇದರಲ್ಲಿ ನೀವು ಮತ್ತು ನಾನು ಅದರಲ್ಲಿ ಸ್ವಲ್ಪ ಕಲ್ಪನೆ ಮಾಡಿದರೆ, ಒಂದು ಮೊಬೈಲ್ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಂತಂದರೆ, ಒಂದು ಮೊಬೈಲ್ ಉತ್ಪಾದನೆ ಮಾಡಬೇಕು ಅಂತಂದರೆ, ಅಥವಾ ಯಾವುದಾದ್ರೂ ಒಂದು ವಸ್ತು ಉತ್ಪಾದನೆ ಮಾಡಬೇಕಂತಂದರೆ ಅದರಲ್ಲಿ ಎಷ್ಟು ಜನ ಸೇರ್ತಾರ, ಫ್ಯಾಕ್ಟ್ರಿ ಇರುತ್ತೆ, ಕಂಪನಿ ಇರುತ್ತೆ, ಅದರಲ್ಲಿ ರಾ ಮೆಟೀರಿಯಲ್ಸ್ ಎಷ್ಟೋ ಹಲವಾರು ಕಾರ್ಮಿಕರ ಜೊತೆ ಸೇರಿ ಒಂದು ವಸ್ತು ತಯಾರಾಗಿ ಹೊರಗಡೆ ಬರುತ್ತೆ. ಆದರೆ ಈ ಪ್ರಪಂಚದಲ್ಲಿ ಸೂರ್ಯ ಇದೆ, ಚಂದ್ರ ಇದೆ, ನಕ್ಷತ್ರಗಳು ಇದಾವ, ನದಿ ಇದಾವ, ಪರ್ವತಗಳಿದಾವ, ಅದೇ ರೀತಿ ಅನೇಕ ಜೀವಿಗಳು ಇದಾವ, ಈ ಭೂಮಿ ಇದೆ, ಆಕಾಶ ಇದೆ, ಎಷ್ಟೋ ಪ್ರಾಣಿಗಳು ಇದಾವ, ಪಕ್ಷಿಗಳು ಇದಾವ. ಇವೆಲ್ಲ ಸೃಷ್ಟಿ ಮಾಡಿದನು ಒಬ್ಬನೇ ಒಬ್ಬನು ದೇವರು ಅಲ್ಲಾಹ್ ಅಂತ ನಾವು ಕರಿತೀವಿ. ಸೊ ಅವನದು ಶಕ್ತಿ, ಅವನದು ಅಪಾರವಾಗಿ ಅವನದು ಜ್ಞಾನ ಎಷ್ಟಿರುತ್ತೆ ಅಂತ ಸ್ವಲ್ಪ ನಾವು ಊಹೆ ಮಾಡಿದರೆ ಅವನ ಭಕ್ತಿ ನಮ್ಮ ಮನಸ್ಸಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಎಲ್ಲರೂ ಅವನ ಅನುಯಾಯಿಗಳು, ಎಲ್ಲರೂ ಅವನ ಭಕ್ತರು, ಎಲ್ಲರೂ ಅವನ ದಾಸರು. ಅವನಿಗೆ ಯಾರೂ ಪಾಲುದಾರರು ಇಲ್ಲ. ಅವನು ಒಬ್ಬನೇ ಈ ಇಡೀ ಪ್ರಪಂಚ, ಈ ಲೋಕದಲ್ಲಿ ಏನೇನಿದೆ ಪ್ರತಿಯೊಂದು ವಸ್ತುಗಳು ಅವನೇ ಸೃಷ್ಟಿ ಮಾಡಿದನ. ಎಷ್ಟು ಅಪಾರವಾಗಿ, ಎಷ್ಟು ದೊಡ್ಡ ಒಂದು ಶಕ್ತಿ ಇದೆ ಅಂತ ಸ್ವಲ್ಪ ನಾವು ನಂಬಿಕೆ ಮಾಡಿ ಆಲೋಚನೆ ಮಾಡಿದರೆ ಅತಿ ಹೆಚ್ಚು ನಮ್ಮ ಮನಸ್ಸಲ್ಲಿ ಅವನ ಭಕ್ತಿ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಇದರಲ್ಲಿ ಇನ್ನೊಂದು ಪಾಠ ಏನು ಕಲಿಯೋಕ್ಕೆ ಅವಕಾಶ ಇದೆ ಅಂತಂದರೆ, ಇಷ್ಟು ದೊಡ್ಡ ಪ್ರಪಂಚ, ಇಷ್ಟು ದೊಡ್ಡ ಲೋಕದಲ್ಲಿ ಆ ಸರ್ವಶಕ್ತನಾದ ಅಲ್ಲಾಹ ಇಷ್ಟು ಪ್ರಾಣಿಗಳು, ಇಷ್ಟು ಜೀವಿಗಳು ಯಾರ್ದು ಸಹಾಯ ಇಲ್ಲದೆ ಅವನೊಬ್ಬನೇ ಸೃಷ್ಟಿ ಮಾಡಿದನಂತಂದರೆ ನನ್ನ ಸಮಸ್ಯೆ, ನನ್ನ ಅನಾರೋಗ್ಯ ಮತ್ತು ನನ್ನ ಜೀವನದಲ್ಲಿ ಇರ್ತಕ್ಕಂಥ ತೊಂದರೆ ಅವನು ದೂರ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಉತ್ತರ ನಿಜವಾಗಿ ಸಾಧ್ಯವಿದೆ. ಆ ದೇವರು ನಮ್ಮ ಎಲ್ಲ ಸಮಸ್ಯೆಗಳಿಗೆ, ನಮ್ಮ ಎಲ್ಲ ನಮ್ಮೆಲ್ಲ ತೊಂದರೆಗಳಿಗೆ, ನಮ್ಮೆಲ್ಲ ಅನಾರೋಗ್ಯಗಳಿಗೆ ಪರಿಹಾರ ಅವನೇ ಕೊಡ್ತಾನ. ಅವನ ಹತ್ರನೇ ನಾವು ಕೇಳಬೇಕು. ಸೊ ಅಲ್ಲಾಹ್ ರಬ್ಬುಲ್ ಆಲಮೀನ್ ನಮಗೆಲ್ಲ ಇಂಥವು ಒಳ್ಳೆಯ ವಿಷಯಗಳನ್ನು ಸರಿಯಾಗಿ ತಿಳ್ಕೊಂಡು ನಮ್ಮ ಬೇರೆ ಸಹೋದ್ಯೋಗಿ ಜೊತೆ ಮತ್ತು ನಮ್ಮ ಬೇರೆ ಸ್ನೇಹಿತರ ಜೊತೆ ಹಂಚಿಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ತಾ ಈ ವಿಡಿಯೋನ ಇಲ್ಲೇ ನಾವು ಕಂಪ್ಲೀಟ್ ಮಾಡ್ತಾ ಇನ್ನೊಂದು ವಿಡಿಯೋ ಜೊತೆ ಅತಿ ಶೀಘ್ರದಲ್ಲಿ ನಾವು ಬರ್ತೀವಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.